ಗಣತಿಯಲ್ಲಿ 60 ಪ್ರಶ್ನೆಗಳಿವೆ ಸಾರ್, ಎಲ್ಲದಕ್ಕೂ ಉತ್ತರ ಕೊಡೋದು ಕಷ್ಟದ ಕೆಲಸ. ಎಲ್ಲರ ಅಭಿಪ್ರಾಯವೂ ಅದೇ, ಪ್ರಶ್ನೆಗಳು ಜಾಸ್ತಿ ಆಯಿತು, ಎಲ್ಲದಕ್ಕೂ ಉತ್ತರ ಕೊಡಬೇಕು ಅಂತಿಲ್ಲ ಎಂದು ಸಚಿವ ಸತೀಶ್ ಜಾರಕಿಹೊಳಿಯವರು ಜಾತಿಗಣತಿ ವಿಚಾರದಲ್ಲಿ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ.
ಕೂಡ ಸ್ವತಂತ್ರವಾಗಿದೆ. ಕೆಲವು ವಿಷಯದಾಗ ಡಿಸಿಷನ್ ಅವರೇ ತೊಗೋತಾರೆ. ಯಾಕಂದ್ರೆ ಹಿಂದೆ ಇದ್ದಿದ್ದು ರೀ ಅದು. ಹಿಂದೆ ಮಾಡಿದಾಗ ನಾಗಮೋಹನ್ ದಾಸು ನಮ್ಮ ಇಲ್ಲ ಮೋಸ್ಟ್ಲಿ 60 ಇಷ್ಟು ಇವತ್ತು ಕಂಟಿನ್ಯೂ ಆಗಿದಾವೆ. ಈಗ ಮತ್ತೆ ಸಮಸ್ಯೆ ಉದ್ಭವ ಆಗಿದೆ. ಅದೇನು ಪೂರ್ತಿ ತುಂಬಬೇಕಂತಿಲ್ಲ, ಅವ್ರು ಯಾವ್ದು ಹೇಳದೆ ಹೇಳ್ಬೋದು ಅಷ್ಟೇ, ಇಲ್ಲದನ್ನು ಬಿಟ್ಟು ಬ್ಲ್ಯಾಕಾಗಿ ತುಂಬ್ಕೋತಾರೆ ಅಷ್ಟೇ.
ಸರ್, DCM ಹೇಳಿಕೆಗೆ ತಮ್ಮ ಸಹಮತಿ ಅದೇ ಸರ್? ಅದು ಪ್ರಶ್ನೆ ಭಾಳ ಆದ್ವು ಅಂತ ಅನ್ನೋದು.
ಹಾಂ, ಖಂಡಿತ ನಮ್ಮದು ಕೂಡ ಇದೆ. ಯಾಕಂದರೆ 60ಕ್ಕೆ ಯಾರಿಗಾದ್ರೆ ಎಂಥವ್ರಿಗಾದ್ರೂ ಕೂಡ ಭಾಳ ಕಷ್ಟದ ಕೆಲಸ. ಕಡಿಮೆ ಆಗ್ಬೇಕಷ್ಟೆ.
ಹುಬ್ಬಳ್ಳಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಜಾತಿಗಣತಿ ವಿಚಾರದಲ್ಲಿ 10 ಪ್ರಶ್ನೆಗೆ ಉತ್ತರ ನೀಡಿದ್ರು ಓಕೆ, ಇವು ಸರ್ಕಾರದ ಮಟ್ಟದಲ್ಲಿ ಚರ್ಚೆಯಾಗಲ್ಲ, ಹಿಂದುಳಿದ ವರ್ಗ ಆಯೋಗ ತೀರ್ಮಾನ ಮಾಡ್ತಾರೆ. ಲಿಂಗಾಯತ ಧರ್ಮ ಬರೆಸುವ ವಿಚಾರದಲ್ಲಿಯೂ ಸರ್ಕಾರ ಅಥವಾ ಪಕ್ಷ ಯಾವುದೇ ರೀತಿಯ ಒತ್ತಡ ಮಾಡಿಲ್ಲ ಎಂದರು. ಸಿಎಂ ಬದಲಾವಣೆಯ ವಿಷಯದಲ್ಲೂ ಸತೀಶ್ ಜಾರಕಿಹೊಳಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದು ಅವರ ಕೈಯಲ್ಲಿ ಇಲ್ಲ. ಕೆಪಿಸಿಸಿ ಅಧ್ಯಕ್ಷರು ಮತ್ತು ಸಿಎಂ ಇಬ್ಬರಿಗೂ ಸಮಾನ ಸ್ಥಾನ. ಅಂತಿಮ ತೀರ್ಮಾನ ಹೈಕಮಾಂಡ್ ತೆಗೆದುಕೊಳ್ತಾರೆ. ಇನ್ನು ಹುಕ್ಕೇರಿ ಸಹಕಾರಿ ಸಂಘದ ಚುನಾವಣೆಯಲ್ಲಿನ ಸೋಲಿನ ಬಗ್ಗೆ ಮಾತನಾಡಿದ ಅವರು, ಹುಕ್ಕೇರಿ ಚುನಾವಣೆ ಸಣ್ಣ ಮಟ್ಟದ್ದು, ಅವರ ಶಕ್ತಿ ಜಾಸ್ತಿ, ನಮ್ಮ ಶಕ್ತಿ ಕಡಿಮೆ ಇತ್ತು. ರಾಜ್ಯ ಅಥವಾ ಜಿಲ್ಲಾ ಮಟ್ಟಕ್ಕೆ ಇದರ ಪ್ರಭಾವ ಬೀರಲ್ಲ. ಸಹಕಾರ ರಂಗ ಹೊಸ ಅನುಭವ ಅಂತ ಹೇಳಿದ ಸತೀಶ್ ಜಾರಕಿಹೊಳಿ, ಕಾರ್ಯಕರ್ತರ ರಕ್ಷಣೆಗಾಗಿ ಸ್ಪರ್ಧೆ ಮಾಡಿದ್ದೇನೆ ಎಂದರು. ಶ್ರೀನಿಧಿ ನ್ಯೂಸ್, ಹುಬ್ಬಳ್ಳಿ.